ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಮಾನ್ವಿ ವತಿಯಿಂದ ಈಗಾಗಲೇ Hanumantha kote ಈ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದು ಹಲವಾರು ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈ ದಿನ ವಿಶೇಷವಾಗಿರ್ತಕ್ಕಂಥ ಎರಡು ಯಾರೂ ಮಾಡದೇ ಇರತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಸಮಾಜ ಸೇವೆಯನ್ನು ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅಭಿನಂದನಾರ್ಹ ಮತ್ತು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಈ ಅನಿರೀಕ್ಷಿತವಾಗಿರ್ತಕ್ಕಂಥ ಈ ಬದುಕಿನಲ್ಲಿ ಶಾಶ್ವತವಾಗಿ ಉಳಿಯತಕ್ಕಂಥ ಕೆಲಸವನ್ನು ಮಾಡುವುದರ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಒಂದು ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ, ನಮ್ಮ ದೀರ್ಘಾಯುಷ್ಯಕ್ಕಿಂತ ಎಷ್ಟು ನಮ್ಮ ಸಾರ್ಥಕವಾಗಿರ್ತಕ್ಕಂಥ ಬದುಕನ್ನು ನಾವು ಸವಿಸಿದ್ವಿ ಅನ್ನುವಂಥದ್ದು ಕೂಡ ಸಾರ್ಥಕ ಬದುಕು ಮುಖ್ಯ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗಾಗಿ ಬಸವಣ್ಣವರು ಕೂಡ ಒಂದು ಮಾತನ್ನು ಹೇಳ್ತಾರೆ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂನು ಹೋಗುವ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯುವ ಮುನ್ನ, ಹಲ್ಲು ಬಾಗಿ ಅನ್ಯರಿಗೆ ಅಂಗಾಗುವ ಮುನ್ನ, ಮುಪ್ಪಿಂದೊಪ್ಪ ಅಳಿಯುವ ಮುನ್ನ, ಮೃತ್ಯು ಮುಟ್ಟದ ಮುನ್ನ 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 ಪೂಜಿಸೋ ಕೂಡಲ ಸಂಗಮ ದೇವ ಅಂತೇಳಿ. ಅಂದರೆ ಈ ನಶ್ವರವಾಗಿರ್ತಕ್ಕಂಥ ಬದುಕಿನಲ್ಲಿ ಏನನ್ನಾದರೂ ಮಾಡಬೇಕು ಈ ಸಮಾಜಕ್ಕೆ ಅಂತಕ್ಕಂಥ ಆ ಒಂದು ಗುಣ ಇದೆ ಅಲ್ಲ, ನಿಜವಾಗ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಈ ಸಮಾಜ ಸೇವೆ ಅಂತಕ್ಕಂಥದ್ದು ಕೂಡ ವಿಶೇಷ. ಹಾಗಾಗಿ ಸಾಮಾಜಿಕ ಪರಿವರ್ತನೆಯನ್ನ ಹೊಂದತಕ್ಕಂಥ ಸೇವೆ, ಮಾಡ್ತಕ್ಕಂಥ ಸೇವೆ ನಿಜವಾಗ್ಲೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆಯನ್ನ ಸಮಾಜ ಇವತ್ತು ಬಯಸ್ತಾ ಇದೆ. ಇವತ್ತು ಸಮಾಜದಲ್ಲಿ ಉಳ್ಳವರಿದ್ದಾರೆ, ಸಾಕಷ್ಟು ಭಗವಂತ ಐಷಾರಾಮಿ ಬದುಕನ್ನು ಕೊಟ್ಟಿದ್ರು ಕೂಡ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಮನಸ್ಸುಗಳು ಬಹಳ ಅಪರೂಪ. ಅಂಥದ್ರಲ್ಲಿ ಏನು ಇಲ್ಲದೇ ಇದ್ರೂ ಕೂಡ ಆ ಒಂದು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಆ ಗುಣ ಮತ್ತು ಆ ಒಂದು ತನ್ನದೇ ಆಗಿರ್ತಕ್ಕಂಥ ಸಂಸ್ಥೆಯ ಮೂಲಕ ಈಗಾಗಲೇ ಹಲವಾರು ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಆ, ಅದೇ ರೀತಿ ನಾವು ನೋಡ್ತಾ ಹೋದಾಗ ಏನೆಲ್ಲ ಮಾಡಿದ್ರು ಈ ಸ ಸರ್ವಧರ್ಮ ವೆಲ್ಫೇರ್ ಸಂಸ್ಥೆ ವತಿಯಿಂದ ನೋಡಿ, ಇದು ಹೆಸರೇ ಒಂಥರ ವಿಭಿನ್ನವಾಗಿದೆ. ಸರ್ವ ಜನಾಂಗದ ಸರ್ವ ಜನಾಂಗವನ್ನ ಒಗ್ಗೂಡಿಸಿಕೊಂಡು ಸರ್ವ ಜನಾಂಗಕ್ಕೂ ಕೂಡ ಈ ಮಾನವನ ಅಲ್ಪ ಸೇವೆಯನ್ನ ಮುಟ್ಟಿಸ್ಬೇಕಂತಕ್ಕಂಥದ್ದು ವಿಚಾರ ದೊಡ್ಡದು. ಹಾಗಾಗಿ ಈ ಈಗೇನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಇಡೀ ಜಗತ್ತಿನಾದ್ಯಂತ ಕೊರೋನಾ ಏನು ಈ ಜಗತ್ತನ್ನ ಕಾಡಿತು ಬಿಟ್ಟು ಬಿಡದೆ, ಅಂತ ಸಂದರ್ಭದಲ್ಲಿ ಜೀವನದ ಹಂಗನ್ನ ತೊರೆದು ಕುಟುಂಬವನ್ನ ತೊರೆದು ಸಾಕಷ್ಟು ಕೆಲಸಗಳನ್ನು ಮಾಡಿದ್ರೆ ಅವೆಲ್ಲವೂ ನೋಡ್ತಾ ಹೋದಾಗ ಬಹಳಷ್ಟು ಕೆಲಸ ಕಾರ್ಯಗಳಿದೆ. ಉದಾಹರಣೆಯಾಗಿ ನೋಡ್ದಾತ ಅಂತ ಹೇಳಿದ್ರೆ, ಮಂಗಳಮುಖಿಯರ ಮುಂಗ ಮಂಗಳಮುಖಿಯವರಿಗೆ ಆಹಾರದ ಕಿಟ್ಟನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ಬಡಬಗ್ಗರಿಗೆ ಆ ದವಸ ಧಾನ್ಯಗಳನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು. ಆದರೆ ಅಂತ ಒಂದು ಸಂದರ್ಭದಲ್ಲಿ ಪರಿಸ್ಥಿತಿ ಬಹಳಷ್ಟು ಬಿಗಡಾಯಿಸು ಬಿಗಡಾಯಿಸಿತ್ತು. ಅದ್ರ ಜೊತೆ ಜೊತೆಯಾಗಿ ಶಾಲಾ ಇನ್ನಿತರ ಕೆಲಸ ಕಾರ್ಯಗಳನ್ನು ನೋಡ್ತಾ ಹೋದಾಗ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದು, ಹಾಗೂ ಅದರ ಜೊತೆಯಾಗಿ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದು, ಮತ್ತೆ ಪೌರ ಕಾರ್ಮಿಕರಿಗೆ ಅವರ ಒಂದು ಪಾದವನ್ನ ತೊಳೆಯುವುದ್ರ ಮುಖಾಂತರವಾಗಿ ಅವರ ಕೆಲಸ ಶ್ರೇಷ್ಠವಾದದ್ದನ್ನು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು. ಹಾಗೆ ಆ ಬಡಬಗ್ಗರಿಗೆ, ದೀನ ದುರ್ಬಲರಿಗೆ, ನಿರ್ಗತಿಕರಿಗೆ, ಅನಾಥರಿಗೆ ಬಟ್ಟೆಯನ್ನು ಕೊಡ್ತಕ್ಕಂಥದ್ದು. ಈ ರೀತಿಯಲ್ಲಿ ಹತ್ತಲವಾರು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಉದಾಹರಣೆಗೆ ಮತ್ತೆ ಇನ್ನೂ ನೋಡ್ತಾ ಹೋದಾಗ ಮೂರು ವರ್ಷಗಳ ಸತತ ಮೂರು ವರ್ಷಗಳ ನೀರಿನ ಅರವಟ್ಟಿಗೆಗಳನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ರೀತಿಯಲ್ಲಿ ತಮ್ಮನ್ನ ವಿಭಿನ್ನ ರೀತಿಯಲ್ಲಿ ಸಮಾಜದ ಜೊತೆ ತಮ್ಮನ್ನ ತೊಡಗಿಸಿಕೊಂಡಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಮಾತಾಡ್ತಾ ಮಾತಾಡ್ತಾ ಒಮ್ಮೆ ನನಗೆ ಕೋಟೆ ಅವರು ಹೇಳ್ತಾ ಇದ್ರು, ನಾನು ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ನನಗೆ ಕೆಲವೊಂದಿಷ್ಟು ನೋವುಗಳಿದಾವೆ, ದುಃಖಗಳಿದಾವೆ, ಸಾಕಷ್ಟು ಕಷ್ಟಗಳಿದಾವೆ ಅಂತ ಹೇಳಿದೆ ಹೇಳ್ತಾ ಇದ್ರು. ಸಮಾಜ ನಮ್ಮನ್ನ ಬೇರೆ ರೀತಿಯಲ್ಲಿ ನಮ್ಮನ್ನ ಬಿಂಬಿಸ್ತಾ ಇದೆ, ಬೇರೆ ರೀತಿಯಲ್ಲಿ ನೋಡ್ತಾ ಇದೆ ಅಂತ ಹೇಳಿದೆ. ಸಾಮಾಜಿಕ ಜೀವನದಲ್ಲಿ ನಾವು ನಮ್ಮನ್ನ ತೊಡಗಿಸಿಕೊಂಡಾಗ ನಾವು ಸಮಾಜದಲ್ಲಿ ಹಲವಾರು ಟೀಕೆ ಟಿಪ್ಪಣಿಗಳು ಬರ್ತವೆ, ಅವೆಲ್ಲವುಗಳಿಗೆ ನಾವು ತಲೆಯನ್ನು ಕೊಡದೆ ನಮ್ಮ ಕಾರ್ಯ, ನಾವು ಕೈಗೊಂಡಿರ್ತಕ್ಕಂಥ ಉದ್ದೇಶ ಅವುಗಳ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕೇ ಹೊರತು ಆ ಟೀಕೆ ಟಿಪ್ಪಣಿಗಳಿಗೆ ತಲೆಯನ್ನು ಕೊಡಬೇಡ್ರಿ ಅಂತಕ್ಕಂಥ ಮಾತನ್ನು ನಾನು ಅವರಿಗೆ ತಿಳಿಸಿದೆ. ಹಾಗಾಗಿ ಅದೇನೇ ಇದ್ರೂ ಕೂಡ ಸಮಾಜದಲ್ಲಿ ನಾವು ತೊಡಗಿಸಿಕೊಂಡಾಗ ಈ ರೀತಿಯ ಸವಾಲುಗಳು, ಇಂಥ ಒಂದು ಸಮಾಜ ಸೇವೆ ಅಂತಕ್ಕಂಥದ್ದೇ ಒಂದು ಸಂಕೀರ್ಣವಾಗಿರ್ತಕ್ಕಂಥದ್ದು ಮತ್ತು ಸವಾಲಿನ ಕೆಲಸ ಇದು. ಇಂಥ ಒಂದು ನಿಟ್ಟಿನಲ್ಲಿ ಇವರು ಕೈಗೊಂಡಿರ್ತಕ್ಕಂಥ ಕಾರ್ಯ ನಿಜವಾಗ್ಲೂ ಶ್ಲಾಘನೀಯ. ಅದಕ್ಕೆ ಮ ಮದರ್ ತೆರೇಸ್ ಅವರು ಇಟಲಿ ದೇಶದವರಾಗಿದ್ರು ಕೂಡ ಈ ನಮ್ಮ ಭಾರತ ದೇಶಕ್ಕೆ ಬಂದು ಕೋಲ್ಕತ್ತಾ ಅಂತ ನಗರಗಳಲ್ಲಿ ಹಲವಾರು ಕುಷ್ಠರೋಗಿಗಳನ್ನ, ಬಡವರನ್ನ, ನಿರ್ಗತಿಕ ಮಕ್ಕಳನ್ನ, ಅನಾಥ ಮಕ್ಕಳನ್ನ ಅವರು ಬೆಳೆಸಿದ್ರು, ಅವರನ್ನ ಪೋಷಿಸಿದ್ರು, ಅವರಿಗಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ರು. ಹಾಗಾಗಿ ಅವರು ಒಮ್ಮೆ ಒಂದು ಅಂಗಡಿಗೆ ಹೋಗಿ ತಮ್ಮ ಎಲ್ಲ ತನ್ನ ದೇಶದಿಂದ ತನಗೆ ಇರ್ತಕ್ಕಂಥ ಆಸ್ತಿಯನ್ನು ತೆಗೆದುಕೊಂಡು ಬಂದು ಈ ದೇಶಕ್ಕೆ ಬಡವರ ಸೇವೆಗಾಗಿ ಮುಡುಪಿಟ್ರು. ಕೊನೆ ಕೈ ಬರಿಗೈಲಾದ ಸಂದರ್ಭದಲ್ಲಿ ಭಿಕ್ಷೆ ಬೇಡತಕ್ಕಂಥ ಸಂದರ್ಭ ಎದುರಾದ ಸಂದರ್ಭದಲ್ಲಿ ಅವರು ಒಂದು ಅಂಗಡಿಗೆ ಹೋದಾಗ ಒಬ್ಬ ಮಾಲೀಕ ಭಿಕ್ಷೆಯನ್ನು ಬೇಡತಕ್ಕಂಥ ಕೈಗಳಿಗೆ ಉಗಿತಾನೆ. ಉಗಿದಂಥ ಸಂದರ್ಭದಲ್ಲಿ ಆ ಉಗುಳನ್ನ, ಇದು ನನಗಾಗಿರ್ಲಿ, ಆದ್ರೆ ನನ್ನ ಬಡ ಮಕ್ಕಳಿಗಾಗಿ ಏನು ಕೊಡ್ತೀರಿ ನೀವು ಕೊಡಿ ಅಂತೇಳಿ ಕೇಳ್ತಾರೆ. ಅಷ್ಟೊಂದು ತಾಳ್ಮೆಯಿಂದ ಅವರು ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥ ಅಂತ ಒಂದು ತಾಳ್ಮೆ ಈ ಸಮಾಜ ಸೇವೆಗೆ ಬಹಳ ಮುಖ್ಯ. ಹಾಗಾಗಿ ಅಂತ ಮದರ್ ತೆರೇಸ್ ಅವರಿಗೆ ಅಂತ ಕಷ್ಟ ಕಾರ್ಪಣ್ಯಗಳು ಬಿಟ್ಟಿಲ್ಲ. ಈ Hanumantha kote ಅವರು ಕೂಡ ಇಂಥ ಒಂದು ಸಂದರ್ಭದಲ್ಲಿ ಅವುಗಳನ್ನ ಸವಾಲಾಗಿ ಸ್ವೀಕರಿಸಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಸಮಾಜಕ್ಕೆ ವಿಭಿನ್ನವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಲಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಹಾಗಾಗಿ ಮುಖ್ಯವಾಗಿ ಇವತ್ತೇನು ಹವಾನಿಯಂತ್ರಣವಾಗಿರ್ತಕ್ಕಂಥ ಶವಪೆಟ್ಟಿಗೆ ಯಾರೂ ಕೂಡ ಇಂಥ ಸಮಾಜ ಸೇವೆಯನ್ನು ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಮತ್ತು ಮಂಟಪವನ್ನ ಏನ್ ನಮ್ಮ ಹಳ್ಳಿ ಭಾಷೆಯಲ್ಲಿ ಸಿದಿಗೆ ಅಂತ ಕರಿತೀವಿ, ಚಟ್ಟ ಅಂತ ಏನು ಕರಿತೀವಲ್ಲ, ಅದನ್ನು ಬಡವರಿಗೆ, ಸರ್ವ ಜನಾಂಗದ ಬಡವರಿಗೆ ಯಾವುದೋ ಒಂದು ಧರ್ಮಕ್ಕೆ ಜಾತಿಗೆ ಸೀಮಿತವಲ್ಲದೇ ಸರ್ವ ಜನಾಂಗದ ಬಡವರಿಗೆ ಅದರ ಸೇವೆಯನ್ನು ಸಲ್ಲಿಸೋಣ ಎಂತಕ್ಕಂಥ ಮನಸ್ಸು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ದೊಡ್ಡದು. ಈ ರೀತಿಯಾಗಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಯಾರು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥವ್ರು ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಬಹಳ ಅಪರೂಪ. ಮುಂದಿನ ದಿನಗಳಲ್ಲಿ ಒಂದು ಆಂಬುಲೆನ್ಸ್ ಮಾಡ್ಬೇಕನ್ನುವಂಥದ್ದು ಕೂಡ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಮಿನಿ ಲೈಬ್ರರಿ ಮಾಡ್ಬೇಕನ್ನುವಂಥದ್ದು ಇದೆ, ಮತ್ತೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅನ್ನುವಂಥದ್ದಿದೆ. ಇನ್ನು ಹಲವಾರು ಕಾರ್ಯಕ್ರಮ ಮಾಡ್ಬೇಕಂತಕ್ಕಂಥ ವಿಶೇಷತೆಯನ್ನು ಆ ಅಭಿಲಾಷೆಗಳನ್ನು ಇಟ್ಕೊಂಡಿದ್ದಾರೆ. ಆ ಎಲ್ಲ ಕಾರ್ಯಗಳು ಮಾಡಲಿಕ್ಕೆ ವಿಶೇಷವಾಗಿ ಉಳ್ಳಂಥವರು, ಶ್ರೀಮಂತರು, ಅವರಿಗೆ ಇನ್ನಷ್ಟು ಸಮಾಜಮುಖಿಯಾಗಿ ಚಿಂತಿಸ್ತಕ್ಕಂಥವ್ರು ಅವರಿಗೆ ಸಾಥನ್ನು ನೀಡಬೇಕಾಗಿದೆ, ಅವರ ಕೈ ಕೈ ಜೋಡಿಸಬೇಕಾಗಿದೆ. ತಮ್ಮ ಕೈಲಾದ ಸಹಾಯವನ್ನು ಮಾಡೋದ್ರ ಮುಖಾಂತರವಾಗಿ ಈ ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ಗೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟು ಈ ಸ್ವಾಸ್ಥ್ಯ ಸಮಾಜವನ್ನ ಮತ್ತು ಈ ಸಮಾಜದ ಒಂದು ಒಳಿತಿಗಾಗಿ ದುಡಿಯಲಿ ಎಂತ ಪ್ರೋತ್ಸಾಹವನ್ನ Hanumantha kote ಅವರಿಗೆ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ ತಿಳಿಸ್ತಾ ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜಮುಖಿ ಕೆಲಸ ಕಾರ್ಯಗಳು ಅವರಿಂದ ಆಗಲಿ ಅಂತ ಈ ಮುಖಾಂತರವಾಗಿ ಆ ವಿನಂತಿ ಮಾಡಿಕೊಳ್ತಾ ಆ ಇವರಿಗೆ ಇನ್ನೂ ಹೆಚ್ಚು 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 ಕೆಲಸ ಕಾರ್ಯಗಳು ಆಗಲಿ ಅಂತೇಳಿ ತಮ್ಮಲ್ಲಿ ಆ ಮನವಿ ಮಾಡಿಕೊಳ್ತಾನೆ. ಕೋಟೆಯವರಿಗೆ ಶುಭವಾಗಲಿ.
ಎಲ್ಲರಿಗೂ ಜೈ ಭೀಮ್. ಈಗಾಗಲೇ ಈ ಪತ್ರಿಕಾಗೋಷ್ಠಿಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಅಣ್ಣಂದಿರುಗಳಿಗೆ ವಂದನೆ ಹೇಳ್ತಾ, ಹಾಗೆ ಈ ಪತ್ರಿಕಾಗೋಷ್ಠಿಗೆ ನಾವು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಒಂದು ಪತ್ರಿಕಾಗೋಷ್ಠಿ ಮಾಡ್ತೇನೆ ಅಂದ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೆ ವಂದನೆ ಹೇಳುತ್ತಾ, ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ನಾನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಮೂಲಕ ವಿಭಿನ್ನವಾದಂಥ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಸುಮಾರು ಒಂದು ಏಳೆಂಟು ವರ್ಷಗಳಿಂದ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇನೆ. ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ ಮಾನ್ವಿಯಲ್ಲಿ ಒಂದು ಬಡವರ ಸೇವಾ ಸಿಂಧು ಎಂಬ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದ್ದೇನೆ. ಮಾನ್ವಿಯ ಪಂಪ ಗಾರ್ಡನ್ ಪಕ್ಕದಲ್ಲಿ ಒಂದು ಬಡವರ ಸೇವಾ ಸಿಂಧು ಎಂಬ ಸ್ಟಾಲನ್ನು ಉದ್ಘಾಟನೆ ಮಾಡಿ, ಆ ಸ್ಟಾಲಲ್ಲಿ ಬಡವರಿಗೆ ಏನೇನು ಅಲ್ಲಿ ಮೂಲಭೂತ ಸೌಕರ್ಯಗಳು ಸಿಗ್ತಾವ ಅಂದರೆ ಒಂದು ಮಿನಿ ಲೈಬ್ರರಿ ರೀತಿ ವಿದ್ಯಾರ್ಥಿಗಳು ಅದನ್ನು ಸದುಪಯೋಗಪಡಿಸಿಕೊಳ್ಬಹುದು. ಹಾಗೂ ಈಗೇನು ಬಡವರು ನಿಧನಾದ ನಂತರ ನಿಧನರಾದ ನಂತರ ಅವರಿಗೆ ಒಂದು ಶವಪೆಟ್ಟಿಗೆ ಏನು ಸ್ಮೆಲ್ ಬಾರದೆ, ಬಾಡಿಯನ್ನು ಸ್ಮೆಲ್ ಬರದೆ ಕಾಪಾಡೋದಕ್ಕಾಗಿ ಒಂದು ಶವಪೆಟ್ಟಿಗೆಯನ್ನು ಅಲ್ಲಿ ಒಂದು ತಂದಿಟ್ಟು ಬಡವರಿಗೆ ಸೇವೆ ಸಲ್ಲಿಸೋದಕ್ಕಾಗಿ ನಾನು ಆ ಒಂದು ಸೇವಾ ಕೇಂದ್ರವನ್ನು ಮಾಡಿದ್ದೀನಿ. ಹಾಗೂ ಅಲ್ಲಿ ಮನೆಯಲ್ಲಿ ಯಾರಾದರೂ ಇದ್ದಂಥವರು ತಮ್ಮ ಮನೆಯಲ್ಲಿ ಅಳತೆಗೆ ತಕ್ಕಂಥ ಬಟ್ಟೆಗಳು ದೊಡ್ಡವಾದ ನಂತರ ಅವ್ರನ್ನ ಎಲ್ಲೋ ಎಸೆದು ಬಿಡ್ತೀರ, ಆ ರೀತಿ ಎಸೆದೆ ಆ ಒಂದು ಬಡವರ ಸೇವಾ ಕೇಂದ್ರದಲ್ಲಿ ತಂದಿಟ್ಟಾಗ ನಾನು ಬೇರೆ ಬೇರೆ ರೀತಿಯಲ್ಲಿ ಬಡವರಿಗೆ ಅದನ್ನು ಸೇವೆ ಸಲ್ಲಿಸ್ತೀನಿ. ಹಾಗೂ ತಮ್ಮ ಮನೆಯಲ್ಲಿ ಯಾರಾದರೂ ಹುಟ್ಟುಹಬ್ಬಗಳು, ಯಾರಾದರೂ ಏನಾದರೂ ತಮ್ಮ ಮನೆಯಲ್ಲಿ ಸಭಾ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ರೇಷನ್ ಗೀಸನ್ ಹೆಚ್ಚಿಗೆ ಆಗುತ್ತೆ. ಹೆಚ್ಚಿಗೆ ಆದ ನಂತರ ಏನೋ ಒಂದು ಮಾಡ್ತಾರೆ. ಅದು ಮಾಡೋದಕ್ಕಿಂತ ಅಲ್ಲಿ ಬಂದು ಹುಟ್ಟುಹಬ್ಬದ ಪ್ರೇರಿತವಾಗಿ ಆ ಒಂದು ಬಡವರ ಸೇವಾ ಕೇಂದ್ರದಲ್ಲಿ ನೀವು Hanumantha kote ಈ ಸೇವಾ ಕೇಂದ್ರದ ಅನ್ನದಾಸೋಹ ಮಾಡಿ ಇಲ್ಲಿ ಜನರಿಗೆ ಊಟ ಮಾಡಿಸ್ರಿ ಅಂತ ಆ ಸೇವಾ ಕೇಂದ್ರವನ್ನು ಸದುಪಯೋಗಪಡಿಸಿಕೊಳ್ಬೋದು. ಹಾಗೂ ಇನ್ನೂ ಹಲವಾರು ಹತ್ತಾರು ಆ ಒಂದು ಸೇವಾ ಕೇಂದ್ರದಲ್ಲಿ ನಾನು ಸೇವಾ ಕಾರ್ಯಕ್ರಮ ಕೈಗೊಂಡು ಆ ಸೇವಾ ಕಾರ್ಯಕ್ರಮ ಮುಂದುವರಿಸೋದಕ್ಕಾಗಿ ಈ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಆಶ್ರಯದೊಂದಿಗೆ ಬಡವರ ಸೇವಾ ಸಿಂಧು ಎಂಬ ಕಾರ್ಯವನ್ನು ಕೈಗೊಂಡಿದ್ದೀನಿ. ಈಗಾಗಲೇ ನಾನು ಸುಮಾರು ಈ ಮಾನ್ವಿ ಪಟ್ಟಣದಲ್ಲಿ ಬೇರೆ ಬೇರೆ ಕಡೆ ಪೌರ ಕಾರ್ಮಿಕರುಗಳಿಗೆ ಪಾದದ ಪಾದ ತೊಳೆದು ಹೊಸ ಬಟ್ಟೆ ಕೊಡಿಸೋದ್ರ ಮೂಲಕ ಆಗಲಿ, ಆ ಚರ್ಮಶಿಲ್ಪಿಗಳಿಗೆ ನೆರಳಿನ ಛತ್ರಿಗಳನ್ನು ಬಿಸಿಲಲ್ಲಿ ಕುಂತು ಚಪ್ಪಲಿ ಹೊಲ್ತಕ್ಕಂಥ ನೆರಳಿನ ಛತ್ರಿ ಕೊಡೋದಾಗಲಿ, ಹೊಲಿತಕ್ಕಂಥ ವ್ಯಕ್ತಿಗಳಿಗೆ ನೆರಳಿನ ಛತ್ರಿ ಕೊಡೋದಾಗಲಿ, ಹಾಗೂ ಕುಡಿಯೋ ನೀರಿನ ಬೇಸಿಗೆ ಕಾಲದಲ್ಲಿ ಪ್ರತಿಯೊಬ್ಬರಿಗೆ ಆ ನೀರಿನ ಹಳ್ಳಿಯಿಂದ ಬರ್ತಕ್ಕಂಥ ನೀರಿನ ದಾಹವನ್ನು ತೀರಿಸುವುದಕ್ಕಾಗಿ ಮೂರು ವರ್ಷ ಕುಡಿಯೋ ನೀರಿನ ಅರವಟ್ಟಿಕೆ ಮಾಡೋದ್ರಾಗಲಿ, ಹಾಗೂ first P U C second P U C ಓದುವಂಥ ವಿದ್ಯಾರ್ಥಿಗಳಿಗೆ ಸೈನ್ಸು ಅಗತ್ಯವಾದಂಥ ಏನಿವತ್ತು ಆ ಆ ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯತ್ತಿಗಾಗಿ ಬೇಕಾಗಿರ್ತಕ್ಕಂಥ ಅಗತ್ಯವಾದ ಪುಸ್ತಕಗಳನ್ನು ಕೊಡಿಸೋದ್ರ ಜೊತೆಗೆ ಆಗಲಿ, ಮತ್ತು ಒಂದನೇ ತರಗತಿಯಿಂದ ಐದನೇ ತರಗತಿ ಮಕ್ಕಳಿಗೆ ಪಾಟಿ, ಪೆನ್ಸಿಲ್, ಅಂಕ್ಲಿಪ್ಪು, ನೋಟ್ಬುಕ್ಕು ಇವೆಲ್ಲವನ್ನು ಕೊಡೋದ್ರ ಜೊತೆಗೆ ಸೇವೆ ಸಲ್ಲಿಸಿದ್ದೀನಿ. ಹಾಗೂ ವಯೋವೃದ್ಧರಿಗೆ ಕೈಯಲ್ಲಿ ಹಿಡಿದುಕೊಳ್ಳುವ ವಯೋವೃದ್ಧರು ಭಿಕ್ಷೆ ಬೇಡ್ತಕ್ಕಂಥ, ಭಿಕ್ಷಾಟನೆ ಮಾಡ್ತಕ್ಕಂಥ ವಯೋವೃದ್ಧರಿಗೆ ಅವರು ಭಾಳಷ್ಟು ಅವರ ನೋವುಗಳನ್ನು ಅಂಗೀಕರಿಸಿ ನೋಡಿ ಅವರಿಗೆ ಕೈಯಲ್ಲಿ ಹಿಡಿದುಕೊಳ್ಳುವ ಕೋಲು ಕೊಡೋದ್ರ ಜೊತೆಗೆ ಇನ್ನೂ ಹಲವಾರು ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಬಂದಿದ್ದೀನಿ. ಆ ಒಂದು ಬಡವರ ಸೇವಾ ಕೇಂದ್ರದಲ್ಲಿ ಮಾಡಿಕೊಂಡು ಹೋಗ್ತೀನಿ. ಹಾಗಾಗಿ ನನ್ನ ಮಾನವೀಯ ಜನತೆ ಅದನ್ನು ಸದುಪಯೋಗಪಡಿಸಿಕೊಂಡು ಆ ಸೇವಾ ಕಾರ್ಯಕ್ರಮ ಮುಂದುವರಿಸೋದಕ್ಕೆ ತಾವೆಲ್ಲರೂ.
ಶರಣ್ ಕುಮಾರ್ ಅಂತೇಳಿ ಬೆಳಗು ಸಂಸ್ಥೆ ಅಧ್ಯಕ್ಷರು. ಈ ದಿನ ಸರ್ವಧರ್ಮ ಸಮಾಜ ಸೇವಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ Hanumantha kote ಅವರು ಈಗಾಗಲೇ ನೂರಾರು ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಈ ದಿನ ವಿಶೇಷವಾಗಿ ಏನೋ ಹವಾನಿಯಂತ್ರಕ ಶವಪೆಟ್ಟಿಗೆಯನ್ನು ಜೊತೆಗೆ ಮಂಟಪ ಅಥವಾ ಚಟ್ಟ ಏನು ಶಿದಿಗೆ ಏನಂತ ಏನು ಕರಿತೀವಿ ನಮ್ಮ ಭಾಷೆಯಲ್ಲಿ, ಆ ಎರಡೂ ಏನೋ ಅವೆರಡೂ ವಿಚಾರವಾಗಿ ಇವತ್ತು ಸುದ್ದಿಗೋಷ್ಠಿ ಕರೆದಿರ್ತಕ್ಕಂಥದ್ದು ಕೂಡ. ಹಾಗಾಗಿ ಈ ಒಂದು ಸೇವೆ ಬಡ ಜನರಿಗೆ, ಸರ್ವಜನ ಸರ್ವಧರ್ಮದ ಸರ್ವಜನಾಂಗದ ಎಲ್ಲ ಒಂದು ಬಡ ಜನರಿಗೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಯಾರು ಮಾಡದೇ ಇರತಕ್ಕಂಥ ಕೆಲಸಕ್ಕೆ ತಾವು ಅಣಿಯಾಗಿ ಈ ರೀತಿ ವಿಶೇಷವಾಗಿರ್ತಕ್ಕಂಥ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸಮಾಜದಲ್ಲಿರ್ತಕ್ಕಂಥ ಈ ರಾಯಚೂರು ಜಿಲ್ಲೆಯಾದ್ಯಂತ ಈ ಸೇವೆಯನ್ನು ಮುಟ್ಟಿಸ್ಬೇಕನ್ನುವಂಥದ್ದು ಅವರ ಅಭಿಲಾಷೆ ಆಗಿದೆ. ಹಾಗಾಗಿ ಈ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಸಾಕಷ್ಟು ಉಳ್ಳಂಥ ಜನಗಳಿದ್ದಾರೆ, ಆದರೂ ಕೂಡ ಈ ರೀತಿಯ ಸಮಾಜಮುಖಿ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತಕ್ಕಂಥದ್ದು ಬಹಳ ಅಪರೂಪದ ಅಪರೂಪ. ಹಾಗಾಗಿ ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥ Hanumantha kote ಅವರಿಗೆ ಉಳ್ಳಂಥವರು ಶ್ರೀಮಂತರು, ಈ ಸಮಾಜಮುಖಿಯಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕಂತಕ್ಕಂಥವ್ರು ಇದ್ದರೆ Hanumantha kote ಅವರ ಜೊತೆ ಸೇರಿ ಈ ರೀತಿ ವಿಭಿನ್ನವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ತಾವು ಕೂಡ ಭಾಗಿ ಭಾಗಿಯಾಗಿ ಅವರಿಗೆ ಸಹಾಯ ಸಹಕಾರ ಸಲಹೆ ಸೂಚನೆಗಳನ್ನು ನೀಡುವುದರ ಮುಖಾಂತರವಾಗಿ ಈ ಸೇವಾ ವೆಲ್ಫೇರ್ ಟ್ರಸ್ಟ್ಗೆ ತಾವು ಕೂಡ ಭಾಗವಾಗಿ ಕೆಲಸ ಈ ಸಮಾಜದಲ್ಲಿ ಬಾ ಕೆಲಸವನ್ನು ನಿರ್ವಹಿಸಲಿ ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ನಮಸ್ಕಾರ ಕರ್ನಾಟಕದ ಜನತೆಗೆ. ಇಂದು ಈ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಮೂಲಕ ಹತ್ತು ಹಲವಾರು ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಬಂದಿದ್ದೇನೆ. ಈಗಾಗಲೇ ಅದರ ಜೊತೆ ಜೊತೆಗೆ ಮಾನ್ವಿಯಲ್ಲಿ ಒಂದು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಆಶ್ರಯದೊಂದಿಗೆ ಬಡವರ ಸೇವಾ ಸಿಂಧು ಎಂಬ ಸ್ಟಾಲನ್ನು ಉದ್ಘಾಟನೆ ಮಾಡಿ ಆ ಸ್ಟಾಲ್ ಒಳಗಡೆ ಅನೇಕ ಸಾಮಾಜಿಕ ಸೇವೆಗಳನ್ನು ಕೈಗೊಂಡಿದ್ದೇನೆ. ಆ ಸಾಮಾಜಿಕ ಸೇವೆಗಳಲ್ಲಿ ಒಂದೊಂದಾಗಿ ಹೇಳ್ತೇನೆ. ಆ ಬಡವರ ಸೇವಾ ಸಿಂಧುವಲ್ಲಿ ಬಡವರಿಗಾಗಿ ಆ ನಿರ್ಮಿಸಿರುವ ಅನೇಕ ಮಿನಿ ಲೈಬ್ರರಿ ಸಹ ಅಲ್ಲಿ ಸೇವೆ ಹುಡುಗ ವಿದ್ಯಾರ್ಥಿಗಳಿಗೆ ಅವಕಾಶ ಇರುತ್ತೆ. ಹಾಗೂ ಯಾರಾದರೂ ಬಡವರು ಮರಣ ಹೊಂದಿದಾಗ ಆ ಅಂತ್ಯ ಸಂಸ್ಕಾರ ಸಂದರ್ಭದಲ್ಲಿ ಆ ಶವಗೆ ವಾಸನೆ ಬರದೆ ಆ ಶವವನ್ನು ಬಹಳ ಅಚ್ಚುಕಟ್ಟಾಗಿ ಇಡೋದಕ್ಕೋಸ್ಕರ ಒಂದು ಶವಪೆಟ್ಟಿಗೆ ತಂದು ಅನೇಕ ಬಡವರಿಗೆ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಆ ಒಂದು ಈ ಒಂದು ಆ ಸೇವಾ ಕೇಂದ್ರದಲ್ಲಿ ಇದ್ದಂಥವರು ಮನೆಯಲ್ಲಿ ದಾ ದಾ ಏನಾದರೂ ಎಲ್ಲವನ್ನು ಇದ್ದಂಥವರು ದಾನ ಧರ್ಮ ಮಾಡ್ಬೇಕನ್ನೋ ಒಂದು ಆಸೆ ಇದ್ದಂಥವರು ಈ ಬಡವರ ಸೇವಾ ಕೇಂದ್ರದಲ್ಲಿ ಬಂದು ದವಸ ಧಾನ್ಯಗಳನ್ನು ಕೊಡ್ಬೋದು. ನಿಮ್ಮ ಅಳತೆಗೆ ತಕ್ಕಂತೆ ಬಟ್ಟೆಗಳನ್ನು ದೊಡ್ಡದಾದರೆ ಬಟ್ಟೆಗಳನ್ನು ತಂದು ಅಲ್ಲಿಟ್ಟು ಸಾಮಾಜಿಕ ಬಡವರಿಗೆ ಸೇವೆ ಸಲ್ಲಿಸ್ಬೋದು. ಇನ್ನೂ ಹಲವಾರು ಆ ಒಂದು ಸೇವಾ ಕೇಂದ್ರದಲ್ಲಿ ಆ ಸೇವೆಯನ್ನು ಮಾಡುವುದಕ್ಕಾಗಿ ಆ ಸೇವಾ ಕೇಂದ್ರವನ್ನು ನಿರ್ಮಿಸಿದ್ದೀವಿ. ಹಾಗಾಗಿ ಮಾನ್ವೀಯ ಜನತೆ, ಯಾವತ್ತು ರಾಯಚೂರು ಜಿಲ್ಲೆಯ ಜನತೆ ಈ ಸೇವಾ ಕಾರ್ಯಕ್ರಮ ಮುಂದುವರಿಸಿಕೊಂಡು ಹೋಗುವುದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಮಾಡಬೇಕು. ಅದರ ಜೊತೆಗೆ ಇಂದಿನ ಮುಂದಿನ ದಿನಗಳಲ್ಲಿ ಅಲ್ಲಿ ಅನುದಿನ ಅನ್ನದಾಸೋಹ, ಮಧ್ಯಾಹ್ನ ಸಮಯದಲ್ಲಿ ಆ ಅನಾಥರು, ಅಂಗವಿಕಲರು, ವೃದ್ಧರು, ವಯೋವೃದ್ಧರು ಅಂಥವರಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೂ ಬಡವರಿಗೂ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗಿರಲಿ, ಪಾರ್ಸಿ ಹೊಡೆದಂಥವರಾಗಿರಲಿ, ಯಾವುದೇ ರೋಗಿ ರೋಗಿಷ್ಠರಿಗೆ ಏನು ಅಂತಾರೆ ಅನಾರೋ ಅನಾರೋಗ್ಯದಿಂದ ನರಳತಕ್ಕಂಥ ಬಡವರಿಗಾಗಿ ಒಂದು ಮಿನಿ ಆಂಬುಲೆನ್ಸನ್ನು ನಿರ್ಮಾಣ ಮಾಡ್ಬೇಕಂದ್ಕೊಂಡಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ತಾವು ನನಗೆ ಕೊಟ್ಟಿದ್ದಾದರೆ ಮುಂದಿನ ದಿನಮಾನಗಳಲ್ಲಿ ಮಾನ್ವಿ ಪಟ್ಟಣದಲ್ಲಿ ಬಹಳ ಅತ್ಯುತ್ತಮವಾದಂಥ ಒಂದು ಸೇವಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಹೋಗಬೇಕಾದ್ರೆ ತಮ್ಮೆಲ್ಲರ ಆಶೀರ್ವಾದ ನನಗೆ ಅಗತ್ಯ ಎಂದು ಈ ಮಾಧ್ಯಮದ ಮೂಲಕ ಸಮಸ್ತ ನಾಡಿನ ಜನತೆಗೆ ನಾನು ಹೃದಯಪೂರ್ವಕವಾಗಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಶವಪೆಟ್ಟಿಗೆ ಏನಾದರೂ ದುಡ್ಡನ್ನು ಇದು ಮಾಡಿದ್ರೆ?
ಈಗ ಏನಿದೆ, ಶವಪೆಟ್ಟಿಗೆ ಕೆಲವು ಹೇಳಿದ್ದಾರೆ ಇಷ್ಟಂತ ನಿಗದಿಪಡಿಸು, ಅದಕ್ಕೆ ಆದಂಥ ಖರ್ಚು ವೆಚ್ಚ ಇರುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಬಂದಂಥ ಆ ಸಾರ್ವಜನಿಕರ ಏನು ಅವರ ಕಷ್ಟ ದುಃಖಗಳನ್ನು ನೋಡಿ ಅವ್ರಿಗೆ ಯಾವ ರೀತಿ ಅವರ ಶಕ್ತಿ ಮೀರಿ ಕೊಡ್ತಾರ ಅದ್ರ ಮೂಲಕ ಆ ಸೇವೆ ಮಾಡ್ತೀನಿ,
ಅಲ್ಲ, ಬಡವರು ಭಾಳ ಕಷ್ಟದಲ್ಲಿ ಬಡವರಿದ್ರು ಅವರಿಗೆ.
ಅವರಿಗೆ ಉಚಿತವಾಗಿ ಸೇವೆ ಮಾಡ್ತೀನಿ.